ಹಾಂ ಸರ್.
BR Patil ಹೇಳಿರೋದು ಅವು ನನ್ನ ಗಮನದಲ್ಲಿ ಏನೂ ಇಲ್ಲ.
ಹಾಂ ಹಾಂ ಸರ್.
ಆ ಥರ ಎಲ್ಲ ಮಾಡಿದರೆ ಕಾನೂನು ಪ್ರಕಾರ ಯಾರು ಮಾಡಿರ್ತಾರೆ ಅವ್ರ ಕ್ರಮ ತಗೋತದೆ.
ಹಾಂ ಸರ್. ಅಲ್ಲ, ನೀವು ಮೈಸೂರು ಉಸ್ತುವಾರಿ ಸಚಿವರು, ಅದ್ರ ಮಾಹಿತಿ ಏನಾದ್ರು ತರಿಸ್ಕೊತೀರಾ ಅಂತ ಸರ್?
ನಾನು ಇನ್ನೂ ಮಾಹಿತಿ, ನಾನು ಹೋಯ್ತಾ ಇದ್ದೀನಿ ಮೈಸೂರಿಗೆ, ಸರ್ಕೊಂಡು ಕೊಡ್ತೀನಿ.
ಹಾಂ ಸರ್. ಹಾಂ ಸರ್. ಇನ್ನೊಂದು ಸರ್, ಮನೆಗಳಿಗೆ ಮೀಸಲಾತಿ ಕೊಟ್ಟಿದ್ದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. SC STಗಳಿಗೆ, ಹಿಂದುಳಿದವ್ರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಮತ್ತು ಸಾಮಾನ್ಯ ವರ್ಗದವ್ರಿಗೂ ಅನ್ಯಾಯ ಆಗುತ್ತೆ ಈ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿದ್ದೆ ಅನ್ನುವಂಥದ್ದು.
ಹೌಸ್ is A priority ಅದು ಅಲ್ವಾ?
ಹಾಂ sir.
ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇರಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು, ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste and general, ಯಾರು ವಸತಿ ಇದ್ದರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ.
ಹ್ಞೂ ಹ್ಞೂ ಹ್ಞೂ
ಈ ವಸತಿಗಳನ್ನು ಹಂಚುವಾಗ ಅಲ್ಪಸಂಖ್ಯಾತರ ಸಮುದಾಯದ ಹೆಚ್ಚು ಜನರಿಗೆ ವಸತಿಗಳಿಲ್ಲ.
ಹ್ಞೂ
ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರ್ಗೆ ವಸತಿ ಕೊಡಬೇಕು.
ಅಲ್ಲ, 5% ಹೆಚ್ಚಳ ಮಾಡ್ ಅಲ್ಲ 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 ಸರ್.
ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದೀರಾ, ಮುಸ್ಲಿಂ ಸಮುದಾಯನ ಓಲೈಕೆ ಮಾಡ್ತಾ ಇದ್ದೀರಾ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತನ ಅಂತ ಕೇಳ್ತಾ.
ರೇ ಬರೀ ಯಾವ ರೇ.